ನಮಸ್ಕಾರ ಪ್ರೀತಿಯ ಅಕ್ಕ ತಂಗಿಯರೇ, ಇವತ್ತು ಭಾನುವಾರ ರಾಜ್ಯಾದ್ಯಂತ ಲಕ್ಷಾಂತರ ಮಹಿಳೆಯರು ಎದುರು ನೋಡುತ್ತಿರುವ ಇಪ್ಪತ್ತೊಂದನೆಯ ಮತ್ತು ಇಪ್ಪತ್ತೆರಡನೆಯ ಕಂತಿನ ಗೃಹಲಕ್ಷ್ಮಿ ಹಣ ಇಂದು ಬೆಳಗ್ಗೆಯಿಂದಲೇ ವಿವಿಧ ಜಿಲ್ಲೆಗಳ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಹೌದು, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ಕೂಡ ನೋಡಿ. ನೋಡಿ, ಈ ಕಂತು ಅಂತಂದ್ರೆ ಇಪ್ಪತ್ತನೆಯ ಕಂತು ಯಾವ ಯಾವ ಜಿಲ್ಲೆಗಳಿಗೆ ಆಲ್ರೆಡಿ ಬಂದಿದೆ ಮತ್ತು ಇವತ್ತು ಯಾವ ಒಂದು ಜಿಲ್ಲೆಗಳಿಗೆ ಬರ್ತಾ ಇದೆ ಮತ್ತು ಆರು ಸಾವಿರ ರೂಪಾಯಿ ಹಣ ಬಂದಿದೆಯಾ, ಹೇಗೆ ಚೆಕ್ ಮಾಡೋದು ಅಂತ ತಿಳಿಸಿಕೊಡ್ತಾನೆ. ಅದಷ್ಟೇ ಅಲ್ಲದೆ ಗೃಹಲಕ್ಷ್ಮಿ ಲಾಭಾರ್ಥಿಗಳಿಗೆ ಹೊಸ ಅಪ್ಡೇಟ್ ಬಂದಿದೆ. ನೀವು ಗೃಹಲಕ್ಷ್ಮಿಯರಾಗಿದ್ರೆ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಕಾಂಗ್ರೆಸ್ ಸರ್ಕಾರದಿಂದ ಆರಂಭಿಸಲಾದಂತಹ ಜನಪ್ರಿಯ ಮಹಿಳಾ ಸಬ್ಸಿಡಿ ಯೋಜನೆ ಅಂತಂದ್ರೆ ಅದು ಗೃಹಲಕ್ಷ್ಮಿ ಯೋಜನೆ. ಅದು ಭಾರತದ ದೊಡ್ಡ ಯೋಜನೆ ಅಂದ್ರೂ ಕೂಡ ತಪ್ಪಾಗಲಾರದು. ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತದಲ್ಲಿಯೇ ದೊಡ್ಡ ಯೋಜನೆ. ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣ ನೇರವಾಗಿ ಮಹಿಳೆಯರ ಖಾತೆಗಳಿಗೆ ಈಗಾಗಲೇ ಇಪ್ಪತ್ತನೆಯ ಕಂತು ಪೂರ್ತಿಯಾಗಿದೆ. ಈ ತಿಂಗಳು ಅಂತಂದ್ರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತುಗಳು ಒಂದೇ ಬಾರಿ ಬಿಡುಗಡೆ ಆಗಲಿದೆ ಮತ್ತು ಆರು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಜಮೆ ಕೂಡ ಆಗಲಿದೆ. ಬನ್ನಿ ವೀಕ್ಷಕರೇ, ಸಂಪೂರ್ಣ ವಿವರವನ್ನ ತಿಳ್ಕೊಳ್ತಾ ಹೋಗೋಣ. ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ನಮ್ಮ Update alert kannada ಯೂಟ್ಯೂಬ್ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಪ್ರತಿಯೊಂದು ಗೃಹಲಕ್ಷ್ಮಿ ಯೋಜನೆ ಹಾಗೂ ಮಹಿಳೆಯರಿಗೆ ಉಪಯೋಗವಾಗುವಂತಹ ಸಾಕಷ್ಟು ಯೋಜನೆಗಳಿದಾವೆ. ಇವೆಲ್ಲದರ ಬಗ್ಗೆನೂ ಕೂಡ ನಾವು ವಿಡಿಯೋ ಮಾಡ್ತಾ ಇದ್ದಾವೆ. ಇವಾಗಲೇ ಲಕ್ಷಾಂತರ ಮಹಿಳೆಯರಿಗೆ ನಮ್ಮ ಚಾನಲ್ ಇಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ತುಂಬಾನೇ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಭಾವಿಸಿದ್ದೇವೆ. ಅದೇ ರೀತಿ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಹೌದು ವೀಕ್ಷಕರೇ, ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ನಾವು ಕೂಡ ಶ್ರಮ ಹಾಕಿ ವಿಡಿಯೋ ಮಾಡಿರ್ತೇವೆ. ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಕೇವಲ ಒಂದೇ ಒಂದು ಲೈಕ್ ಅನ್ನ ಕೇಳ್ತಾ ಇರೋದು ಅಷ್ಟೇ. ವೀಕ್ಷಕರೇ ನೋಡಿ, ಇವತ್ತು ಆರು ಸಾವಿರ ರೂಪಾಯಿ ಹಣನೂ ಕೂಡ ಬರುತ್ತೆ. ಅದೇ ರೀತಿ ನಾಲ್ಕು ಸಾವಿರ ರೂಪಾಯಿ ಹಣ ಮತ್ತು ಎರಡು ಸಾವಿರ ರೂಪಾಯಿ ಹಣ. ಸೊ ಈ ರೀತಿ ನಿಮಗೆ ಹಣ ಬರ್ತಾ ಇರುವಂತದ್ದು. ಜಿಲ್ಲೆಗಳ ಲಿಸ್ಟ್ ಕೂಡ ಇದೆ, ಅವನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾನೆ. ಬನ್ನಿ ನೋಡಿ, ಹಣ ಬಂದಿದೆಯಾ ಹೇಗೆ ಚೆಕ್ ಮಾಡೋದು ಅಂತಾನು ಕೂಡ ತಿಳ್ಕೊಳ್ತಾ ಹೋಗೋಣ. ಸೊ ನೋಡಿ, ಯಾವ ಯಾವ ಒಂದು ಜಿಲ್ಲೆಗಳಿಗೆ ಇವತ್ತು ಹಣ ಬರ್ತಾ ಇದೆ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರು ಜಿಲ್ಲೆ ಮತ್ತು ಹಾಸನ, ಮೈಸೂರು, ಚಿತ್ರದುರ್ಗ, ವಿಜಯಪುರ, ಕಲಬುರಗಿ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಪ್ಪಳ. ನೋಡಿ, ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳೇನಿದಾವೆಲ್ಲ ಈ ಒಂದು ಜಿಲ್ಲೆಗಳಿಗೆ ಎರಡು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂತದ್ದು. ಅಂತಂದ್ರೆ ಇವಾಗಲೇ ನಿಮಗೆ ಯಾವುದೇ ರೀತಿ ಪೆಂಡಿಂಗ್ ಹಣ ಇಲ್ಲ, ಹಾಗಾಗಿ ನಿಮಗೆ ಎರಡು ಸಾವಿರ ರೂಪಾಯಿ ಹಣ ಮಾತ್ರ ಬರುತ್ತೆ. ಮತ್ತು ತುಮಕೂರು ಜಿಲ್ಲೆಯ ಮಹಿಳೆಯರಿಗೆ ಫಲಾನುಭವಿಗಳಿಗೆ ನಿಮಗೆ ನಾಲ್ಕು ಅಥವಾ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಯಾಕಂತಂದ್ರೆ ನೀವು ಕೇಳಬಹುದು, ಯಾಕೆ ಎರಡು ಸಾವಿರ ರೂಪಾಯಿ ಹಣದ ಕೊಡೋದೇ ಕೊಡೋಕ್ಕಾಗ್ತಾ ಇಲ್ಲ, ನೀವು ಆರು ಸಾವಿರ ರೂಪಾಯಿ ಮತ್ತು ನಾಲ್ಕು ಸಾವಿರ ರೂಪಾಯಿ ಹಣ ಕೊಡ್ತಾರಾ ಅಂತ. ನೋಡಿ, ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಅಂತಂದ್ರೆ ಯಾರಿಗೆ ಇನ್ನೂ ಕೂಡ ಕೆಲವೊಂದು ಕಂತುಗಳು ಬಾಕಿ ಇದ್ವೋ ಅಂತಹ ಫಲಾನುಭವಿಗಳಿಗೆ ಈ ರೀತಿ ಹಣವನ್ನ ಕೊಡ್ತಾ ಇದ್ದಾರೆ. ಮತ್ತು ಹಾಸನ ಜಿಲ್ಲೆಗೂ ಕೂಡ ಸೇಮ್, ನಿಮಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ನಿಮಗೆ ಕೇವಲ ಒಂದೇ ಒಂದು ಕಂತು ಉಳಿದಿರಬಹುದು ಬಹುದಾಗಿರುತ್ತೆ. ಮತ್ತು ಇಲ್ಲಿ ನೋಡಿ, ಮೈಸೂರು ಜಿಲ್ಲೆಗೆ ಕೇವಲ ಎರಡು ಸಾವಿರ ರೂಪಾಯಿ ಹಣ ಮಾತ್ರ ಬರುತ್ತೆ. ಯಾಕಂತಂದ್ರೆ ನೀವು ಯಾವುದೇ ರೀತಿ ಇಲ್ಲಿ ಪೆಂಡಿಂಗ್ ಹಣ ಉಳಿಸ್ಕೊಂಡಿಲ್ಲ, ಇದುವರೆಗೂ ಎಲ್ಲ ಕಂತು ನಿಮಗೆ ಬಂದಿದ್ದಾವೆ. ಮತ್ತು ಚಿತ್ರದುರ್ಗದಲ್ಲೂ ಕೂಡ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುವಂತಹ ಒಂದು ಸಾಧ್ಯತೆ ಹೆಚ್ಚಿದೆ. ಮತ್ತು ಇಲ್ಲಿ ವಿಜಯಪುರ ಜಿಲ್ಲೆಗೆ ವಿಜಯಪುರ ಜಿಲ್ಲೆಗೆ ಆರು ಸಾವಿರ ರೂಪಾಯಿ ಹಣ ಬರುವಂತಹ ಒಂದು ಸಂಭವನೀಯತೆ ಇದೆ. ಮತ್ತು ಇಲ್ಲಿ ಕಲಬುರಗಿ ಜಿಲ್ಲೆಗೂ ಕೂಡ ಆರು ಸಾವಿರ ರೂಪಾಯಿ ಹಣ ಬರುವಂತಹ ಒಂದು ಸಂಭವನೀಯತೆ ಇದೆ. ಮತ್ತು ಚಿಕ್ಕಮಗಳೂರು ನಾಲ್ಕು ಸಾವಿರ ರೂಪಾಯಿ ಹಣ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅದೇ ರೀತಿ ಶಿವಮೊಗ್ಗ ಜಿಲ್ಲೆಗೆ ಆರು ಸಾವಿರ ರೂಪಾಯಿ ಹಣ ಅಥವಾ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ಪೆಂಡಿಂಗ್ ಇದ್ರೆ. ಮತ್ತು ಇಲ್ಲಿ ಕೊಪ್ಪಳ ಜಿಲ್ಲೆಗೂ ಕೂಡ ಬರೋಬ್ಬರಿ ಆರು ಸಾವಿರ ರೂಪಾಯಿ ತನಕ ಕೂಡ ಹಣ ಬರುತ್ತೆ. ಮತ್ತು ಬೆಳಗಾವಿ ಜಿಲ್ಲೆಗೂ ಕೂಡ ಬರೋಬ್ಬರಿ ಆರು ಸಾವಿರ ತನಕ ಕೂಡ ನಿಮಗೆ ಹಣ ಜಮೆ ಆಗಲಿದೆ. ಯಾಕಂತಂದ್ರೆ ನೀವೆಲ್ಲರೂ ಕೂಡ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅನ್ಕೊಂಡಿದ್ರಿ, ಆದ್ರೆ ನಿಮಗೆ ಇದುವರೆಗೂ ಕೂಡ ಏನು ನಿಮಗೆ ರೆಗ್ಯುಲರ್ ಪೆಂಡ್ ಬರಬೇಕಾಗಿತ್ತಲ್ವಾ, ಅದು ಪೆಂಡಿಂಗ್ ಆಗಿ ಹಾಗೆ ಉಳಿದ್ಬಿಟ್ಟಿದೆ. ಹಾಗಾಗಿ ನಿಮಗೆ ಆರು ಸಾವಿರದವರೆಗೂ ಕೂಡ ಎರಡು ಕಂತುಗಳು ಯಾವುವು ಪೆಂಡಿಂಗ್ ಇದ್ರೆ ಆ ಒಂದು ಕಂತುಗಳ ಹಣವನ್ನು ಹಾಕ್ತಾರೆ. ನೋಡಿ, ಈ ಒಂದು ಜಿಲ್ಲೆಗಳಿಗೆ ಮೊದಲನೆಯ ಆದ್ಯತೆಯಾಗಿ ಮಹಿಳೆಯರಿಗೆ ಎರಡು ಕಂತುಗಳು ಅಥವಾ ಮೂರು ಕಂತುಗಳು ಅಂತಂದ್ರೆ ಎರಡು ಕಂತುಗಳು ಮಾತ್ರ ಬಾಕಿ ಉಳಿದಿರುವಂತಹ ಕಂತು ಒಂದು ರೆಗ್ಯುಲರ್ ಆಗಿರುತ್ತೆ ನಿಮಗೆ. ಮತ್ತು ಇಲ್ಲಿ ನೋಡಿ, ಹಣ ಬಂದಿದೆನಾ ಇಲ್ವೇ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಹಾಕಿರ್ತೇನೆ, ಅದ್ರ ಮೇಲೆ ಪ್ರೆಸ್ ಮಾಡಿ ನಿಮ್ಮ ಒಂದು ಆರ್ ಸಿ ನಂಬರ್ ಅಥವಾ ಆಧಾರ್ ನಂಬರ್ ಅನ್ನ ಹಾಕಿ ಲಾಗಿನ್ ಆಗಿ ಅಲ್ಲಿ ನಿಮ್ಮ ಒಂದು ಪೇಮೆಂಟ್ ಸ್ಟೇಟಸ್ ಅನ್ನು ನೀವು ನೋಡ್ಕೊಳ್ಬಹುದಾಗಿರುತ್ತೆ. ಇಲ್ಲ ಅಂತಂದ್ರೆ ಡಿ ಬಿ ಟಿ ಆಪ್ ಮುಖಾಂತರ ಚೆಕ್ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ನಲ್ಲೂ ಕೂಡ ಹೋಗಿ ಚೆಕ್ ಮಾಡಬಹುದು, ಎಸ್ ಎಂ ಎಸ್ ಕೂಡ ಚೆಕ್ ಮಾಡಬಹುದು. ಮತ್ತು ನೋಡಿ, ಇಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿ ಅಥವಾ ಆರು ಸಾವಿರ ರೂಪಾಯಿ ಜಮೆ ಆಗಿದೆ ಎಂದು ನೀವು ನೋಡ್ಕೊಳ್ಬಹುದಾಗಿರುತ್ತೆ. ಚೆಕ್ ಮಾಡಿ. ಇಲ್ಲಿ ನೋಡಿ, ಹಣ ಬಾರದಿದ್ದರೆ ನಿಮಗೆ ಕೆಲವೊಂದಿಷ್ಟು ಸಮಸ್ಯೆ ಇದ್ರೆ ನಿಮಗೆ ಹಣ ಬರೋದಿಲ್ಲ ಅಂತ ಹೇಳಿದ್ದಾರೆ. ನಿಮ್ಮ ಒಂದು ಇ ಕೆ ವೈ ಸಿ ಆಗಿಲ್ಲ ಅಂದ್ರೆ ಹಣ ಬರೋದಿಲ್ಲ, ಬ್ಯಾಂಕ್ ವಿವರ ತಪ್ಪಾಗಿದ್ರೆ ಹಣ ಬರೋದಿಲ್ಲ, ಆಧಾರ್ ಲಿಂಕ್ ಆಗಿಲ್ಲ ಅಂದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ ವೀಕ್ಷಕರೇ. ಮತ್ತು ಈ ತಿಂಗಳು ವಾಟರ್ ರೇಷನ್ ಹೆಡ್ ನಲ್ಲಿ ಹೆಸರು ತೋರಿಸಿಲ್ಲ ಅಂದ್ರೂ ಕೂಡ ನಿಮಗೆ ಹಣ ಬರೋದಿಲ್ಲ ಅಂತ ಸ್ವತಃ ನಿಮಗೆ ಕರ್ನಾಟಕ ಸರ್ಕಾರದಿಂದ ಅಧಿಕೃತವಾಗಿ ಮಾಹಿತಿ. ವೀಕ್ಷಕರೇ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮಗೆ ಇನ್ನೊಂದು ಮಾಹಿತಿ ಕೂಡ ಇದೆ. ಏನಂತಂದ್ರೆ ಇಲ್ಲಿ ಮುಂದಿನ ಕಂತಿಗೆ ಏನ್ ಮಾಡಬೇಕು ಅಂತಂದ್ರೆ ನೀವು ನಿಮ್ಮ ಒಂದು ಆಧಾರ್ ಲಿಂಕ್ ಆಗಿರಬೇಕು ಮತ್ತು ನಿಮ್ಮ ಒಂದು ಹೆಸರು ಹೆಡ್ ಆಫ್ ಫ್ಯಾಮಿಲಿ ಆಗಿರಬೇಕು ಮತ್ತು ನಿಮ್ಮ ಒಂದು ಸೇವಾ ಸಿಂಧುನಲ್ಲಿ ನೀವು ಅರ್ಜಿಯನ್ನ ಹಾಕಿರಬೇಕು ಮತ್ತು E K Y C update ಆಗಿರಬೇಕು. ಇವಿಷ್ಟಿದ್ರೆ ಸಾಕು, ನಿಮಗೆ ಬರುವಂತಹ ಎಲ್ಲ ಕಂತುಗಳು ಬರ್ತವೆ. ನೋಡಿ, ಮುಂದಿನ ಕಂತು ಆಗಸ್ಟ್ ಹದಿನೈದರ ಒಳಗೆ ಬರಬಹುದಾಗಿರುತ್ತೆ. ಇವಾಗ ಈ ಒಂದು ಕಂತು ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ಮತ್ತು ನೋಡಿ, ಹೆಸರು ಸೇರುವ ಬಗ್ಗೆ ತೊಂದರೆ ಇದ್ರೆ ಅಥವಾ ಆರು ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂದ್ರೆ ತಕ್ಷಣ ವಾಟ್ಸ್ಆಪ್ ಅಥವಾ ಗ್ರಾಮ ಪಂಚಾಯತ್ಗೆ ನೀವು ಸಂಪರ್ಕಿಸಬಹುದಾಗಿರುತ್ತೆ. ನೋಡಿ, ಕೆಳಗಡೆ ನಮ್ಮ ಒಂದು ವಾಟ್ಸ್ಆಪ್ ಚಾನಲ್ ಲಿಂಕ್ ಇರುತ್ತೆ, ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ ಈ ಒಂದು ವಿಡಿಯೋನ ನೋಡಿ ನಿಮ್ಮ ಊರಿನ ಮಹಿಳೆಯರಿಗೂ ಕೂಡ ತಪ್ಪದೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹಣ ಬಂದಿದೆನಾ ಇಲ್ವಾ ಅಂತ ಕೇಳಿ. ಈ ಮಾಹಿತಿ ಉಪಯೋಗವಾಗಿದೆ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ನಮ್ಮ Update alert kannadaನ ಮತ್ತೆ ಕಾಮೆಂಟ್ ಮಾಡಿ ಆರು ಸಾವಿರ ರೂಪಾಯಿ ಹಣ ಬಂದಿದೆನಾ ಅಥವಾ ನಾಲ್ಕು ಸಾವಿರ ರೂಪಾಯಿ ಹಣ ಬಂದಿದೆನಾ ಅಥವಾ ಎರಡು ಸಾವಿರ ರೂಪಾಯಿ ಹಣ ಬಂದಿದೆನಾ ಅಂತ. ಮತ್ತು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಈ ಒಂದು ಶುಭ ಸುದ್ದಿ ತಲುಪಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಮತ್ತೆ ನಿಮಗೆ ಮತ್ತೊಂದು ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ thank you so much for your watching.